ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿಯ ಬಡಿದಾಟ ಬಲು ಜೋರಾಗಿ ನಡೀತಾ ಇರುವಂತದ್ದು. ಅಂದ್ರೆ ಈಗಾಗಲೇ ಡಿ ಕೆ ಸಿ ಆಪ್ತ ಬಣ ದೆಹಲಿಗೆ ಹೋದ್ರೆ ಸಿಎಂ ಆಪ್ತ ಬಣ ಡಿನ್ನರ್ ಮೀಟಿಂಗ್ ಮಾಡೋ ಮೂಲಕ ಈ ಒಂದು ಕುರ್ಚಿ ಫೈಟ್ ಬಹಳ ಜೋರಾಗಿ ನಡೀತಾ ಇದೆ. ಸದ್ಯ ನನ್ನ ಜೊತೆಗೆ ಮಾತನಾಡೋದಕ್ಕೆ ಆ ಈಡಿಗ ಸಮುದಾಯದ ಆ, ಆ, Pranavananda Swamiji ಅವರು ನನ್ನ ಜೊತೆಗಿದೆ, ಅವರು ಕೂಡ ನಾನು ಮಾತನಾಡಿಸ್ತೀನಿ. ಸರ್, ಈಗ ಡಿ ಕೆ ಸಿ ಆಪ್ತ ಬಣ ಏನಿಗಾಗಲೇ ಅವರನ್ನ ಸಿಎಂ ಮಾಡಬೇಕು ಅಂದ್ರೆ ಎರಡೂವರೆ ವರ್ಷಗಳ ಬಳಿಕ ಅಧಿಕಾರ ಹಂಚಿಕೆಗಾಗಿ ಅವರಿಗೆ ಸಿಎಂ ಮಾಡಬೇಕು ಅಂತ ಆಪ್ತ ಶಾಸಕರು ದೆಹಲಿ ಹೈಕಮಾಂಡ್ ಭೇಟಿ ಮಾಡಿದ್ದಾರೆ. ಮತ್ತೊಂದು ಕಡೆಗೆ ಸಿಎಂ ಆಪ್ತರು ಕೂಡ ಡಿನ್ನರ್ ಮೀಟಿಂಗ್ ಮಾಡೋ ಮೂಲಕ ಅವರೇ ಕಂಟಿನ್ಯೂ ಆಗಬೇಕು ಅನ್ನುವಂಥದ್ದು ಕೂಡ ಆ, ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತದೆ. ತಮ್ಮದು ಯಾವ ರೀತಿ ಬೇಡಿಕೆ ಇದೆ ಸರ್, ತಮ್ಮ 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 ಸಮುದಾಯಕ್ಕೆ ಏನಾದ್ರು?
ನೋಡಿ, ಏನಾದ್ರೂ ಹೇಳಿ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈ ರಾಜ್ಯ ಕಂಡ ಒಬ್ಬ ಹಿಂದುಳಿದ ವರ್ಗದ ನಾಯಕ ಅಂತಂದ್ರೆ ಯಾವುದೂ ಕೂಡ ಅನುಮಾನವಿಲ್ಲ. ಅವರು ಈ ರಾಜ್ಯದಲ್ಲಿ ಮುಂದುವರಿಯುವುದು ಸೂಕ್ತ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಜೊತೆ ಒಂದು ವೇಳೆ ಹೈಕಮಾಂಡ್ ಏನಾದರೂ ಅವರ ಡಿಸ್ಕಷನ್ ಆಗಿದ್ದ ಪ್ರಕಾರ ಬದಲಾವಣೆ ಮಾಡ್ತೀನಿ ಅಂತಂದ್ರೆ, ಈಡಿಗ ಸಮುದಾಯದಿಂದ ಬಿಲ್ಲವ ಸಮುದಾಯದಿಂದ ಈಗ ಆರು ಜನ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾರೆ. ಇಬ್ರು ಎಂ ಎಲ್ ಸಿ ಇದ್ದಾರೆ, ನಾಲ್ಕು ಜನ ಎಂ ಎಲ್ ಎ ಇದ್ದಾರೆ. ಅದರಿಂದ ಕೂಡ ಯಾರನ್ನಾದ್ರೂ ಸೂಕ್ತ ಒಬ್ಬರನ್ನ ಸೆಲೆಕ್ಟ್ ಮಾಡಿ ಮುಖ್ಯಮಂತ್ರಿ ಆಗೋದಕ್ಕೂ ಕೂಡ ಈಡಿಗ ಸಮುದಾಯಕ್ಕೂ ಕೂಡ ಆ ಆ ಹಕ್ಕಿದೆ, ಯೋಗ್ಯವಾಗಿದೆ ಅಂತಕ್ಕಂಥದ್ದು ನಾನಿಲ್ಲಿ ಆ ಸ್ಪಷ್ಟಪಡಿಸಬಹುದು. ಆದರೆ ಒಬ್ಬರನ್ನ ಇಳಿಸಿ ಮತ್ತೊಬ್ಬರನ್ನ ಮಾಡ್ತೀನಿ ಅಂತಂದ್ರೆ ಸಮುದಾಯ ಒಪ್ಪುವುದಿಲ್ಲ. ಯಾರಿದಾರೋ ಮಂತ್ರಿ ಅವರನ್ನ ಉಳಿಸಿಕೊಂಡು ಮತ್ತೊಬ್ಬರನ್ನೇ ಮಾಡಬೇಕು ಅಂತಕ್ಕಂಥದ್ದು, ಒಂದು ವೇಳೆ ಕಾಂಗ್ರೆಸ್ ಪಕ್ಷ ಇರುವ ಮಂತ್ರಿಗಳ ಏನಾದ್ರೂ ತೆಗೆದು ಬೇರೆ ಮಾಡ್ತೀನಿ ಅಂತಕ್ಕಂಥದ್ದು ಕೂಡ ಸಮುದಾಯ ಒಪ್ಪೋದಿಲ್ಲ ಅಂತಕ್ಕಂಥದ್ದು ನಾನು ಕಾಂಗ್ರೆಸ್ ಹೈಕಮಾಂಡ್ಗೆ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಭಾರತೀಯ ಜನತಾ ಪಾರ್ಟಿಯಿಂದ ನಮಗೆ ಅನ್ಯಾಯ ಆಗಿದೆ. ನಮ್ಮ ಭಾರತೀಯ ಜನತಾ ಪಾರ್ಟಿ ಇದ್ದ ಸಮಯದಲ್ಲಿ ಕಾರ್ಕಳ ಸುನಿಲ್ ಕುಮಾರ್ ಈ ರಾಜ್ಯದ ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಆಗಿದ್ರು. ಅದೇ ಸುನಿಲ್ ಕುಮಾರ್ನ ಸೋಲಿಸಕ್ಕೋಸ್ಕರ ಬಿ ವೈ ವಿಜಯೇಂದ್ರ ಅವರು ಷಡ್ಯಂತ್ರ ಮಾಡಿರೋದು. ಅವರನ್ನ ಕಾರ್ಕಳ ಕ್ಷೇತ್ರಕ್ಕೆ ಯಾರನ್ನೇ ಆ ಆ ಸುನಿಲ್ ಕುಮಾರ್ ವಿರುದ್ಧ ನಿಲ್ಲಿಸಿದ್ಯಾ, ಯಾರು ನಿಲ್ಲಿಸಿದ್ಯಾ ಅಂತಕ್ಕಂಥದ್ದು ಕೂಡ ಇವತ್ತು ನಮಗೆ ಅರ್ಥವಾಗಿದೆ. ಅಷ್ಟೇ ಅಲ್ಲ, ಎರಡೂವರೆ ವರ್ಷಗಳ ಹಿಂದೆ ಸುನಿಲ್ ಕುಮಾರ್ ವಿರೋಧ ಪಕ್ಷದ ನಾಯಕರು ಆಗಬೇಕು ಅಂತ ಹೈಕಮಾಂಡ್ ಹೇಳಿದ್ರು ಬಿಜೆಪಿಯ. ಆದ್ರೆ ಅದಕ್ಕೂ ಕೂಡ ಅಡ್ಡಿ ಹಾಕಿರೋದು ವಿಜಯೇಂದ್ರ ಅಂಡ್ ಟೀಮ್. ಆದ್ರಿಂದ ವಿಜಯೇಂದ್ರ ಬಿಜೆಪಿಯ ಅಧ್ಯಕ್ಷರಾದ ಮೇಲೆ ಹಿಂದುಳಿದ ವಿಶೇಷವಾಗಿ ಈಡಿಗ ಬಿಲ್ಲವ ಸಮುದಾಯದವರನ್ನ ಸಂಪೂರ್ಣವಾಗಿ ಕಡೆಗಣಿಸಿ ಮುಂದೆ ಹೋಗ್ತಾ ಇರೋದು ನಾವು ನೋಡ್ತಾ ಇರಬಹುದು. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಬಿಜೆಪಿಯಲ್ಲಿಯೂ ಕಾಂಗ್ರೆಸ್ ಅಲ್ಲಿಯೂ ಕೂಡ ನಮಗೆ ಸೂಕ್ತವಾದ ಸ್ಥಾನಮಾನ ಈಡಿಗರಿಗೂ ಬಿಲ್ಲವರಿಗೂ ಸಿಗಬೇಕು ಅಂತಕ್ಕಂಥ ನಮ್ಮ ಬೇಡಿಕೆ.
ಸರ್, ಈಗ ತಮ್ಮ ಸಮುದಾಯಕ್ಕೆ ಸಿಎಂ ಸ್ಥಾನವನ್ನು ನೀಡಬೇಕಾದ್ರೆ ಯಾರಿಗೆ ನೀಡಬೇಕಂತ ಆಗ್ರಹ ಮಾಡ್ತೀವಿ ಸರ್? ಈಗಾಗಲೇ ತಮ್ಮ ಸಮುದಾಯದಲ್ಲಿ ಪ್ರಭಾವಿ ಶ- ಶಾಸಕರು, ಸಚಿವರು ಇದ್ದಾರೆ, ಯಾರಿಗೆ ಮಾಡ್ಬೇಕಂತ ಆಗ್ರಹ?
ಈಗ ನೋಡಿ, ನಮ್ಮ ನಮ್ಮ ಸಮುದಾಯದ ಆರು ಜನ ಇದ್ದಾರೆ. ಅದರಲ್ಲಿ ಮೊದಲನೇ ಸಲ ಶಾಸಕರಾದವರು ಮುಖ್ಯಮಂತ್ರಿ ಆಗಕ್ಕಾಗಲ್ಲ. ಬೇಳೂರು ಗೋಪಾಲಕೃಷ್ಣನು ಕೂಡ ಅವರು ಕೂಡ ಈಗ ನಾಲ್ಕು ಸಲ ಎಂ ಎಲ್ ಎ ಆಗ್ಯಾರೆ. ಮಧು ಅವರಿದ್ದಾರೆ, ಮಧು ಅವರು ಮುಖ್ಯಮಂತ್ರಿ ಆಗಬಹುದು, ಯಾಕಂದ್ರೆ ತಂದೆಯವರು ಮುಖ್ಯಮಂತ್ರಿ ಆಗಿದ್ದಾರೆ. ಹರಿಪ್ರಸಾದ್ ಅವರು ಧೀಮಂತ ನಾಯಕ ಇದ್ದಾರೆ. ಅಂದ್ರೆ ನಾನು ಒಬ್ಬ ವ್ಯಕ್ತಿಯ ಹೆಸರು ನಾನು ಹೇಳುವುದಿಲ್ಲ, ನಮ್ಮಲ್ಲಿ ಯಾರಿದ್ದಾರೋ ಸೂಕ್ತ ವ್ಯಕ್ತಿಗಳನ್ನೇ ಅವ್ರು ನಮಗೂ ಕೂಡ ಸೂಕ್ತ ಹಕ್ಕುಗಳನ್ನ ಕೊಡಬೇಕು, ಅದಕ್ಕೆ ಯೋಗ್ಯತೆ ನಮಗಿದೆ ಅಂತಕ್ಕಂಥದ್ದು ನಾನು ಹೇಳಬಲ್ಲೆ.
ಆ, ಇದಿಷ್ಟು ಏನೋ ಈಡಿಗ ಸಮುದಾಯದ Pranavananda Swamiji ಅವರು ಹೇಳ್ತಾ ಇರುವಂತಂದ್ರೆ, ನವೆಂಬರ್ ಕ್ರಾಂತಿಯಲ್ಲಿ ಸಿಎಂ ಬದಲಾವಣೆ ಆದ್ರೆ ತಮ್ಮ ಸಮುದಾಯದ ಓರ್ವ ನಾಯಕ ಅಂದ್ರೆ ಬಿ ಕೆ ಹರಿಪ್ರಸಾದ್ ಇರ್ಬೋದು, ಜೊತೆಗೆ ಮಧು ಬಂಗಾರಪ್ಪ ಇರ್ಬೋದು, ಯಾರಾದ್ರೂ ಒಬ್ಬರಿಗೆ ಸಿಎಂ ಸ್ಥಾನವನ್ನ ಕೊಡಬೇಕು ಅಂತೇಳಿ ಆಗ್ರಹವನ್ನ ಮಾಡ್ತಾ ಇರುವಂತದ್ದು. ನಾಗರಾಜ್ ಮುಗ್ದುಮ್, republic kannada, ಯಾದಗಿರಿ. ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿಯ ಬಡಿದಾಟ ಬಲು ಜೋರಾಗಿ ನಡೀತಾ ಇರುವಂತದ್ದು. ಅಂದ್ರೆ ಈಗಾಗಲೇ ಡಿ ಕೆ ಸಿ ಆಪ್ತ ಬಣ ದೆಹಲಿಗೆ ಹೋದ್ರೆ ಸಿಎಂ ಆಪ್ತ ಬಣ ಡಿನ್ನರ್ ಮೀಟಿಂಗ್ ಮಾಡೋ ಮೂಲಕ ಈ ಒಂದು ಕುರ್ಚಿ ಫೈಟ್ ಬಹಳ ಜೋರಾಗಿ ನಡೀತಾ ಇದೆ. ಸದ್ಯ ನನ್ನ ಜೊತೆಗೆ ಮಾತನಾಡೋದಕ್ಕೆ ಆ ಈಡಿಗ ಸಮುದಾಯದ ಆ, ಆ, Pranavananda Swamiji ಅವರು ನನ್ನ ಜೊತೆಗಿದೆ, ಅವರು ಕೂಡ ನಾನು ಮಾತನಾಡಿಸ್ತೀನಿ. ಸರ್, ಈಗ ಡಿ ಕೆ ಸಿ ಆಪ್ತ ಬಣ ಏನಿಗಾಗಲಿ ಅವರನ್ನ ಸಿಎಂ ಮಾಡಬೇಕು ಅಂದ್ರೆ ಎರಡೂವರೆ ವರ್ಷಗಳ ಬಳಿಕ ಅಧಿಕಾರ ಹಂಚಿಕೆಗಾಗಿ ಅವರಿಗೆ ಸಿಎಂ ಮಾಡಬೇಕು ಅಂತ ಆಪ್ತ ಶಾಸಕರು ದೆಹಲಿ ಹೈಕಮಾಂಡ್ ಭೇಟಿ ಮಾಡಿದ್ದಾರೆ. ಮತ್ತೊಂದು ಕಡೆಗೆ ಸಿಎಂ ಆಪ್ತರು ಕೂಡ ಡಿನ್ನರ್ ಮೀಟಿಂಗ್ ಮಾಡೋ ಮೂಲಕ ಅವರೇ ಕಂಟಿನ್ಯೂ ಆಗಬೇಕು ಅನ್ನುವಂಥದ್ದು ಕೂಡ ಆ, ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತದೆ. ತಮ್ಮದು ಯಾವ ರೀತಿ ಬೇಡಿಕೆ ಇದೆ ಸರ್ ತಮ್ಮ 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 ಸಮುದಾಯಕ್ಕೆ ಏನಾದ್ರು?
ನೋಡಿ, ಏನಾದ್ರೂ ಹೇಳಲಿ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈ ರಾಜ್ಯ ಕಂಡ ಒಬ್ಬ ಹಿಂದುಳಿದ ವರ್ಗದ ನಾಯಕ ಅಂತಂದಲ್ಲಿ ಯಾವುದೂ ಕೂಡ ಅನುಮಾನವೇನಿಲ್ಲ. ಅವರು ಈ ರಾಜ್ಯದಲ್ಲಿ ಮುಂದುವರಿಯುವುದು ಸೂಕ್ತ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಜೊತೆ ಒಂದು ವೇಳೆ ಹೈಕಮಾಂಡ್ ಏನಾದರೂ ಅವರ ಡಿಸ್ಕಷನ್ ಆಗಿದ್ದ ಪ್ರಕಾರ ಬದಲಾವಣೆ ಮಾಡ್ತೀನಿ ಅಂತಂದ್ರೆ, ಈಡಿಗ ಸಮುದಾಯದಿಂದ ಬಿಲ್ಲವ ಸಮುದಾಯದಿಂದ ಈಗ ಆರು ಜನ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾರೆ. ಇಬ್ರು ಎಂ ಎಲ್ ಸಿ ಇದ್ದಾರೆ, ನಾಲ್ಕು ಜನ ಎಂ ಎಲ್ ಎ ಇದ್ದಾರೆ. ಅದರಿಂದ ಕೂಡ ಯಾರನ್ನಾದ್ರೂ ಸೂಕ್ತ ಒಬ್ಬರನ್ನ ಸೆಲೆಕ್ಟ್ ಮಾಡಿ ಮುಖ್ಯಮಂತ್ರಿ ಆಗೋದಕ್ಕೂ ಕೂಡ ಈಡಿಗ ಸಮುದಾಯಕ್ಕೂ ಕೂಡ ಆ ಆ ಹಕ್ಕಿದೆ, ಯೋಗ್ಯವಾಗಿದೆ ಅಂತಕ್ಕಂಥದ್ದು ನಾನಿಲ್ಲಿ ಆ ಸ್ಪಷ್ಟಪಡಿಸಬಹುದು. ಆದರೆ ಒಬ್ಬರನ್ನ ಇಳಿಸಿ ಮತ್ತೊಬ್ಬರನ್ನ ಮಾಡ್ತೀನಿ ಅಂತಂದ್ರೆ ಸಮುದಾಯ ಒಪ್ಪುವುದಿಲ್ಲ. ಯಾರಿದಾರೋ ಮಂತ್ರಿ ಅವರನ್ನ ಉಳಿಸಿಕೊಂಡು ಮತ್ತೊಬ್ಬರನ್ನೇ ಮಾಡಬೇಕು ಅಂತಕ್ಕಂಥದ್ದು, ಒಂದು ವೇಳೆ ಕಾಂಗ್ರೆಸ್ ಪಕ್ಷ ಇರುವ ಮಂತ್ರಿಗಳ ಏನಾದ್ರೂ ತೆಗೆದು ಬೇರೆ ಮಾಡ್ತೀನಿ ಅಂತಕ್ಕಂಥದ್ದು ಕೂಡ ಸಮುದಾಯ ಒಪ್ಪೋದಿಲ್ಲ ಅಂತಕ್ಕಂಥದ್ದು ನಾನು ಕಾಂಗ್ರೆಸ್ highcommandಗೆ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಭಾರತೀಯ ಜನತಾ ಪಾರ್ಟಿಯಿಂದ ನಮಗೆ ಅನ್ಯಾಯ ಆಗಿದೆ. ನಮ್ಮ ಭಾರತೀಯ ಜನತಾ ಪಾರ್ಟಿ ಇದ್ದ ಸಮಯದಲ್ಲಿ ಕಾರ್ಕಳ ಸುನಿಲ್ ಕುಮಾರ್ ಈ ರಾಜ್ಯದ ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಆಗಿದ್ರು. ಅದೇ ಸುನಿಲ್ ಕುಮಾರ್ನ ಸೋಲಿಸಕ್ಕೋಸ್ಕರ ಬಿ ವೈ ವಿಜಯೇಂದ್ರ ಅವರು ಷಡ್ಯಂತ್ರ ಮಾಡಿರೋದು. ಅವರನ್ನ ಕಾರ್ಕಳ ಕ್ಷೇತ್ರಕ್ಕೆ ಯಾರನ್ನೇ ಆ ಆ ಸುನಿಲ್ ಕುಮಾರ್ ವಿರುದ್ಧ ನಿಲ್ಲಿಸಿದ್ಯಾ, ಯಾರು ನಿಲ್ಲಿಸಿದ್ಯಾ ಅಂತಕ್ಕಂಥದ್ದು ಕೂಡ ಇವತ್ತು ನಮಗೆ ಅರ್ಥವಾಗಿದೆ. ಅಷ್ಟೇ ಅಲ್ಲ, ಎರಡೂವರೆ ವರ್ಷಗಳ ಹಿಂದೆ ಸುನಿಲ್ ಕುಮಾರ್ ವಿರೋಧ ಪಕ್ಷದ ನಾಯಕರು ಆಗಬೇಕು ಅಂತ ಹೈಕಮಾಂಡ್ ಹೇಳಿದ್ರು ಬಿಜೆಪಿಯ. ಆದ್ರೆ ಅದಕ್ಕೂ ಕೂಡ ಅಡ್ಡಿ ಹಾಕಿರೋದು ವಿಜಯೇಂದ್ರ ಅಂಡ್ ಟೀಮ್. ಆದ್ರಿಂದ ವಿಜಯೇಂದ್ರ ಬಿಜೆಪಿಯ ಅಧ್ಯಕ್ಷರಾದ ಮೇಲೆ ಹಿಂದುಳಿದ ವಿಶೇಷವಾಗಿ ಈಡಿಗ ಬಿಲ್ಲವ ಸಮುದಾಯದವರನ್ನ ಸಂಪೂರ್ಣವಾಗಿ ಕಡೆಗಣಿಸಿ ಮುಂದೆ ಹೋಗ್ತಾ ಇರೋದು ನಾವು ನೋಡ್ತಾ ಇರಬಹುದು. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಬಿಜೆಪಿಯಲ್ಲಿಯೂ ಕಾಂಗ್ರೆಸ್ ಅಲ್ಲಿಯೂ ಕೂಡ ನಮಗೆ ಸೂಕ್ತವಾದ ಸ್ಥಾನಮಾನ ಈಡಿಗರಿಗೂ ಬಿಲ್ಲವರಿಗೂ ಸಿಗಬೇಕು ಅಂತಕ್ಕಂಥ ನಮ್ಮ ಬೇಡಿಕೆ.
ಸರ್, ಈಗ ತಮ್ಮ ಸಮುದಾಯಕ್ಕೆ ಸಿಎಂ ಸ್ಥಾನವನ್ನು ನೀಡಬೇಕಾದ್ರೆ ಯಾರಿಗೆ ನೀಡಬೇಕಂತ ಆಗ್ರಹ ಮಾಡ್ತೀವಿ ಸರ್? ಈಗಾಗಲೇ ತಮ್ಮ ಸಮುದಾಯದಲ್ಲಿ ಪ್ರಭಾವಿ ಶ- ಶಾಸಕರು, ಸಚಿವರು ಇದ್ದಾರೆ, ಯಾರಿಗೆ ಮಾಡ್ಬೇಕಂತ ಆಗ್ರಹ?
ಈಗ ನೋಡಿ, ನಮ್ಮ ನಮ್ಮ ಸಮುದಾಯದ ಆರು ಜನ ಇದ್ದಾರೆ. ಅದರಲ್ಲಿ ಮೊದಲನೇ ಸಲ ಶಾಸಕರಾದವರು ಮುಖ್ಯಮಂತ್ರಿ ಆಗಕ್ಕಾಗಲ್ಲ. ಬೇಳೂರು ಗೋಪಾಲಕೃಷ್ಣನು ಕೂಡ ಅವರು ಕೂಡ ಈಗ ನಾಲ್ಕು ಸಲ ಎಂ ಎಲ್ ಎ ಆಗ್ಯಾರೆ. ಮಧು ಅವರಿದ್ದಾರೆ, ಮಧು ಅವರು ಮುಖ್ಯಮಂತ್ರಿ ಆಗಬಹುದು, ಯಾಕಂದ್ರೆ ತಂದೆಯವರು ಮುಖ್ಯಮಂತ್ರಿ ಆಗಿದ್ದಾರೆ. ಹರಿಪ್ರಸಾದ್ ಅವರು ಧೀಮಂತ ನಾಯಕ ಇದ್ದಾರೆ. ಅಂದ್ರೆ ನಾನು ಒಬ್ಬ ವ್ಯಕ್ತಿಯ ಹೆಸರು ನಾನು ಹೇಳುವುದಿಲ್ಲ, ನಮ್ಮಲ್ಲಿ ಯಾರಿದ್ದಾರೋ ಸೂಕ್ತ ವ್ಯಕ್ತಿಗಳನ್ನೇ ಅವ್ರು ನಮಗೂ ಕೂಡ ಸೂಕ್ತ ಹಕ್ಕುಗಳನ್ನ ಕೊಡಬೇಕು, ಅದಕ್ಕೆ ಯೋಗ್ಯತೆ ನಮಗಿದೆ ಅಂತಕ್ಕಂಥದ್ದು ನಾನು ಹೇಳುತ್ತೇನೆ.
ಆ, ಇದಿಷ್ಟು ಏನೋ ಈಡಿಗ ಸಮುದಾಯದ Pranavananda Swamiji ಅವರು ಹೇಳ್ತಾ ಇರುವಂತಂದ್ರೆ, ನವೆಂಬರ್ ಕ್ರಾಂತಿಯಲ್ಲಿ ಸಿಎಂ ಬದಲಾವಣೆ ಆದ್ರೆ ತಮ್ಮ ಸಮುದಾಯದ ಓರ್ವ ನಾಯಕ ಅಂದ್ರೆ ಬಿ ಕೆ ಹರಿಪ್ರಸಾದ್ ಇರ್ಬೋದು, ಜೊತೆಗೆ ಮಧು ಬಂಗಾರಪ್ಪ ಇರ್ಬೋದು, ಯಾರಾದ್ರೂ ಒಬ್ಬರಿಗೆ ಸಿಎಂ ಸ್ಥಾನವನ್ನ ಕೊಡಬೇಕು ಅಂತೇಳಿ ಆಗ್ರಹವನ್ನ ಮಾಡ್ತಾ ಇರುವಂತದ್ದು. ನಾಗರಾಜ್ ಮುಗ್ದುಮ್, republic kannada, ಯಾದಗಿರಿ. ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿಯ ಬಡಿದಾಟ ಬಲು ಜೋರಾಗಿ ನಡೀತಾ ಇರುವಂತದ್ದು. ಅಂದ್ರೆ ಈಗಾಗಲೇ ಡಿ ಕೆ ಸಿ ಆಪ್ತ ಬಣ ದೆಹಲಿಗೆ ಹೋದ್ರೆ ಸಿಎಂ ಆಪ್ತ ಬಣ ಡಿನ್ನರ್ ಮೀಟಿಂಗ್ ಮಾಡೋ ಮೂಲಕ ಈ ಒಂದು ಕುರ್ಚಿ ಫೈಟ್ ಬಹಳ ಜೋರಾಗಿ ನಡೀತಾ ಇದೆ. ಸದ್ಯ ನನ್ನ ಜೊತೆಗೆ ಮಾತನಾಡೋದಕ್ಕೆ ಆ ಈಡಿಗ ಸಮುದಾಯದ ಆ, ಆ, Pranavananda Swamiji ಅವರು ನನ್ನ ಜೊತೆಗಿದೆ, ಅವರು ಕೂಡ ನಾನು ಮಾತನಾಡಿಸ್ತೀನಿ. ಸರ್, ಈಗ ಡಿ ಕೆ ಸಿ ಆಪ್ತ ಬಣ ಏನಿಗಾಗಲಿ ಅವರನ್ನ ಸಿಎಂ ಮಾಡಬೇಕು ಅಂದ್ರೆ ಎರಡೂವರೆ ವರ್ಷಗಳ ಬಳಿಕ ಅಧಿಕಾರ ಹಂಚಿಕೆಗಾಗಿ ಅವರಿಗೆ ಸಿಎಂ ಮಾಡಬೇಕು ಅಂತ ಆಪ್ತ ಶಾಸಕರು ದೆಹಲಿ ಹೈಕಮಾಂಡ್ ಭೇಟಿ ಮಾಡಿದ್ದಾರೆ. ಮತ್ತೊಂದು ಕಡೆಗೆ ಸಿಎಂ ಆಪ್ತರು ಕೂಡ ಡಿನ್ನರ್ ಮೀಟಿಂಗ್ ಮಾಡೋ ಮೂಲಕ ಅವರೇ ಕಂಟಿನ್ಯೂ ಆಗಬೇಕು ಅನ್ನುವಂಥದ್ದು ಕೂಡ ಆ, ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತದೆ. ತಮ್ಮದು ಯಾವ ರೀತಿ ಬೇಡಿಕೆ ಇದೆ ಸರ್, ತಮ್ಮ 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 ಸಮುದಾಯಕ್ಕೆ ಏನಾದ್ರು?
ನೋಡಿ, ಏನಾದ್ರೂ ಹೇಳಿ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈ ರಾಜ್ಯ ಕಂಡ ಒಬ್ಬ ಹಿಂದುಳಿದ ವರ್ಗದ ನಾಯಕ ಅಂತಂದಲ್ಲಿ ಯಾವುದೂ ಕೂಡ ಅನುಮಾನವೇನಿಲ್ಲ. ಅವರು ಈ ರಾಜ್ಯದಲ್ಲಿ ಮುಂದುವರಿಯುವುದು ಸೂಕ್ತ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಜೊತೆ ಒಂದು ವೇಳೆ ಹೈಕಮಾಂಡ್ ಏನಾದರೂ ಅವರ ಡಿಸ್ಕಷನ್ ಆಗಿದ್ದ ಪ್ರಕಾರ ಬದಲಾವಣೆ ಮಾಡ್ತೀನಿ ಅಂತಂದ್ರೆ, ಈಡಿಗ ಸಮುದಾಯದಿಂದ, ಬಿಲ್ಲವ ಸಮುದಾಯದಿಂದ ಈಗ ಆರು ಜನ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾರೆ. ಇಬ್ರು ಎಂ ಎಲ್ ಸಿ ಇದ್ದಾರೆ, ನಾಲ್ಕು ಜನ ಎಂ ಎಲ್ ಎ ಇದ್ದಾರೆ. ಅದರಿಂದ ಕೂಡ ಯಾರನ್ನಾದ್ರೂ ಸೂಕ್ತ ಒಬ್ಬರನ್ನ ಸೆಲೆಕ್ಟ್ ಮಾಡಿ ಮುಖ್ಯಮಂತ್ರಿ ಆಗೋದಕ್ಕೂ ಕೂಡ ಈಡಿಗ ಸಮುದಾಯಕ್ಕೂ ಕೂಡ ಆ, ಆ ಹಕ್ಕಿದೆ, ಯೋಗ್ಯವಾಗಿದೆ ಅಂತಕ್ಕಂಥದ್ದು ನಾನಿಲ್ಲಿ ಆ ಸ್ಪಷ್ಟಪಡಿಸಬಹುದು. ಆದರೆ ಒಬ್ಬರನ್ನ ಇಳಿಸಿ ಮತ್ತೊಬ್ಬರನ್ನ ಮಾಡ್ತೀನಿ ಅಂತಂದ್ರೆ ಸಮುದಾಯ ಒಪ್ಪುವುದಿಲ್ಲ. ಯಾರಿದಾರೋ ಮಂತ್ರಿ ಅವರನ್ನ ಉಳಿಸಿಕೊಂಡು ಮತ್ತೊಬ್ಬರನ್ನೇ ಮಾಡಬೇಕು ಅಂತಕ್ಕಂಥದ್ದು, ಒಂದು ವೇಳೆ ಕಾಂಗ್ರೆಸ್ ಪಕ್ಷ ಇರುವ ಮಂತ್ರಿಗಳ ಏನಾದ್ರೂ ತೆಗೆದು ಬೇರೆ ಮಾಡ್ತೀನಿ ಅಂತಕ್ಕಂಥದ್ದು ಕೂಡ ಸಮುದಾಯ ಒಪ್ಪೋದಿಲ್ಲ ಅಂತಕ್ಕಂಥದ್ದು ನಾನು ಕಾಂಗ್ರೆಸ್ ಹೈಕಮಾಂಡ್ಗೆ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಭಾರತೀಯ ಜನತಾ ಪಾರ್ಟಿಯಿಂದ ನಮಗೆ ಅನ್ಯಾಯ ಆಗಿದೆ. ನಮ್ಮ ಭಾರತೀಯ ಜನತಾ ಪಾರ್ಟಿ ಇದ್ದ ಸಮಯದಲ್ಲಿ ಕಾರ್ಕಳ ಸುನಿಲ್ ಕುಮಾರ್ ಈ ರಾಜ್ಯದ ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಆಗಿದ್ರು. ಅದೇ ಸುನಿಲ್ ಕುಮಾರ್ನ ಸೋಲಿಸಕ್ಕೋಸ್ಕರ ಬಿ ವೈ ವಿಜಯೇಂದ್ರ ಅವರು ಷಡ್ಯಂತ್ರ ಮಾಡಿರೋದು. ಅವರನ್ನ ಕಾರ್ಕಳ ಕ್ಷೇತ್ರಕ್ಕೆ ಯಾರನ್ನೇ ಆ ಆ ಸುನಿಲ್ ಕುಮಾರ್ ವಿರುದ್ಧ ನಿಲ್ಲಿಸಿದ್ಯಾ, ಯಾರು ನಿಲ್ಲಿಸಿದ್ಯಾ ಅಂತಕ್ಕಂಥದ್ದು ಕೂಡ ಇವತ್ತು ನಮಗೆ ಅರ್ಥವಾಗಿದೆ. ಅಷ್ಟೇ ಅಲ್ಲ, ಎರಡೂವರೆ ವರ್ಷಗಳ ಹಿಂದೆ ಸುನಿಲ್ ಕುಮಾರ್ ವಿರೋಧ ಪಕ್ಷದ ನಾಯಕರು ಆಗಬೇಕು ಅಂತ ಹೈಕಮಾಂಡ್ ಹೇಳಿದ್ರು ಬಿಜೆಪಿಯ. ಆದ್ರೆ ಅದಕ್ಕೂ ಕೂಡ ಅಡ್ಡಿ ಹಾಕಿರೋದು ವಿಜಯೇಂದ್ರ ಅಂಡ್ ಟೀಮ್. ಆದ್ರಿಂದ ವಿಜಯೇಂದ್ರ ಬಿಜೆಪಿಯ ಅಧ್ಯಕ್ಷರಾದ ಮೇಲೆ ಹಿಂದುಳಿದ ವಿಶೇಷವಾಗಿ ಈಡಿಗ ಬಿಲ್ಲವ ಸಮುದಾಯದವರನ್ನ ಸಂಪೂರ್ಣವಾಗಿ ಕಡೆಗಣಿಸಿ ಮುಂದೆ ಹೋಗ್ತಾ ಇರೋದು ನಾವು ನೋಡ್ತಾ ಇರಬಹುದು. ಅದಕ್ಕೋಸ್ಕರ ನಾನು ಹೇಳುತ್ತಾ ಇದ್ದೀನಿ, ಬಿಜೆಪಿಯಲ್ಲಿಯೂ ಕಾಂಗ್ರೆಸ್ ಅಲ್ಲಿಯೂ ಕೂಡ ನಮಗೆ ಸೂಕ್ತವಾದ ಸ್ಥಾನಮಾನ ಈಡಿಗರಿಗೂ ಬಿಲ್ಲವರಿಗೂ ಸಿಗಬೇಕು ಅಂತಕ್ಕಂಥ ನಮ್ಮ ಬೇಡಿಕೆ.
ಸರ್, ಈಗ ತಮ್ಮ ಸಮುದಾಯಕ್ಕೆ ಸಿಎಂ ಸ್ಥಾನವನ್ನು ನೀಡಬೇಕಾದ್ರೆ ಯಾರಿಗೆ ನೀಡಬೇಕಂತ ಆಗ್ರಹ ಮಾಡ್ತೀವಿ ಸರ್? ಈಗಾಗಲೇ ತಮ್ಮ ಸಮುದಾಯದಲ್ಲಿ ಪ್ರಭಾವಿ ಶ- ಶಾಸಕರು, ಸಚಿವರು ಇದ್ದಾರೆ, ಯಾರಿಗೆ ಮಾಡ್ಬೇಕಂತ ಆಗ್ರಹ?
ಈಗ ನೋಡಿ, ನಮ್ಮ ನಮ್ಮ ಸಮುದಾಯದ ಆರು ಜನ ಇದ್ದಾರೆ. ಅದರಲ್ಲಿ ಮೊದಲನೇ ಸಲ ಶಾಸಕರಾದವರು ಮುಖ್ಯಮಂತ್ರಿ ಆಗಕ್ಕಾಗಲ್ಲ. ಬೇಳೂರು ಗೋಪಾಲಕೃಷ್ಣನು ಕೂಡ ಅವರು ಕೂಡ ಈಗ ನಾಲ್ಕು ಸಲ ಎಂ ಎಲ್ ಎ ಆಗ್ಯಾರೆ. ಮಧು ಅವರಿದ್ದಾರೆ, ಮಧು ಅವರು ಮುಖ್ಯಮಂತ್ರಿ ಆಗಬಹುದು, ಯಾಕಂದ್ರೆ ತಂದೆಯವರು ಮುಖ್ಯಮಂತ್ರಿ ಆಗಿದ್ದಾರೆ. ಹರಿಪ್ರಸಾದ್ ಅವರು ಧೀಮಂತ ನಾಯಕ ಇದ್ದಾರೆ. ಅಂದ್ರೆ ನಾನು ಒಬ್ಬ ವ್ಯಕ್ತಿಯ ಹೆಸರು ನಾನು ಹೇಳುವುದಿಲ್ಲ, ನಮ್ಮಲ್ಲಿ ಯಾರಿದ್ದಾರೋ ಸೂಕ್ತ ವ್ಯಕ್ತಿಗಳನ್ನೇ ಅವ್ರು ನಮಗೂ ಕೂಡ ಸೂಕ್ತ ಹಕ್ಕುಗಳನ್ನ ಕೊಡಬೇಕು, ಅದಕ್ಕೆ ಯೋಗ್ಯತೆ ನಮಗಿದೆ ಅಂತಕ್ಕಂಥದ್ದು ನಾನು ಹೇಳಬಲ್ಲೆ.
ಆ, ಇದಿಷ್ಟು ಏನೋ ಈಡಿಗ ಸಮುದಾಯದ Pranavananda Swamiji ಅವರು ಹೇಳ್ತಾ ಇರುವಂತಂದ್ರೆ, ನವೆಂಬರ್ ಕ್ರಾಂತಿಯಲ್ಲಿ ಸಿಎಂ ಬದಲಾವಣೆ ಆದ್ರೆ ತಮ್ಮ ಸಮುದಾಯದ ಓರ್ವ ನಾಯಕ ಅಂದ್ರೆ ಬಿ ಕೆ ಹರಿಪ್ರಸಾದ್ ಇರ್ಬೋದು, ಜೊತೆಗೆ ಮಧು ಬಂಗಾರಪ್ಪ ಇರ್ಬೋದು, ಯಾರಾದ್ರೂ ಒಬ್ಬರಿಗೆ ಸಿಎಂ ಸ್ಥಾನವನ್ನ ಕೊಡಬೇಕು ಅಂತೇಳಿ ಆಗ್ರಹವನ್ನ ಮಾಡ್ತಾ ಇರುವಂತದ್ದು. ನಾಗರಾಜ್ ಮಗ್ದುಮ್, republic kannada, ಯಾದಗಿರಿ.